ಹೇಳಿದ್ದೆ, ಅವ್ರು ತುಂಬಾ ಉದ್ದ ಮಾತಾಡಕ್ ಶುರು ಮಾಡ್ಬಿಟ್ರು. ಹೇಳ್ದೆ ಅವ್ರಿಗೆ, ಅಷ್ಟೆಲ್ಲ ಮಾತಾಡ್ಬೇಡಿ, ಅಣ್ಣಂದು ಎಲ್ಲ ಸೀನಿಯರ್ಸ್ ಇದ್ದಾರೆ, ಹುಷಾರಾಗಿ ಮಾತಾಡಿ ಅಂತ. ಇರ್ಲಿ, ಈ ಚಿತ್ರದ ಬಗ್ಗೆ ಮೊದಲನೇದಾಗಿ ನಮ್ಮ ಛಾಯಾಗ್ರಾಹಕರು ಆ, ವಿಜಯ್ ಭಾಸ್ಕರ್ ಅವರು ಮಾತಾಡ್ತಾರೆ, ದಯವಿಟ್ಟು. ಹಾ. ಎಲ್ಲ ಹೊಸಬಿರೋದ್ರಿಂದ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ವಿ, ನೀವ್ ಹಿಂಗಿಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು ಅಂತ. ಬಟ್ ಇಲ್ಲೆಲ್ಲರೂ ಯಾಕೋ ಸ್ಕ್ರಿಪ್ಟ್ ತರ ಇರೋ ತರ ಕಾಣ್ತಿಲ್ಲ. ಓಕೆ, ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಆ, ಈ ಈ ಕತೆ ಶುರುವಾಗಿದ್ದು ತುಂಬಾ ಹಳೆ ಕತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಶ್ ಅವರಿಗೆ ಮೊದಲು ನಾನು ಇದನ್ನ ಕನ್ವಿನ್ಸ್ ಮಾಡ್ಬೇಕು ಅಂತ ಹೋದೆ. ಆ, ಯಶ್ ಸರ್ದು ಪರಿಚಯ ನಮ್ಗೆ ಹೆಚ್ಚು ಕಡಿಮೆ ಅವರು ರಾಕಿ ಪಿಕ್ಚರ್ ಮಾಡಬೇಕಾದ್ರೆ ಇಂದನೂ ಪರಿಚಯ. ಆ, ಅಲ್ಲಿಂದ ಸರ್ಗೆ ಒಂದು ಟೀಸರ್ ಮಾಡಿದ್ವಿ. ಒಂದು ಟೀಸರ್ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಒಂದು ಐವತ್ತು ಲಕ್ಷ ಏನೋ ಖರ್ಚು ಮಾಡಿ, ಅಲ್ವಾ ಸರ್? ಹಾ, ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಅನಿಮೇಟೆಡ್ ಆಕ್ಷನ್ ಶಾರ್ಟ್ ಮೂವಿ ಮಾಡಿದ್ವಿ. ಯಶ್ ಸರ್ಗೆ ಅದನ್ನ ತೋರ್ಸಕ್ ಆಗ್ಲಿಲ್ಲ, ಪ್ರಯತ್ನ ಪಟ್ವಿ. ಚೇತು, ಯಶ್ ಸರ್ ಜೊತೆಗಿರುವಂತ ಚೇತುಗೆ ಒಂದು ಆ, ಸಣ್ಣದಾಗಿ ಮೆಸೇಜ್ ಕೊಡ್ತೀನಿ. ನಿನ್ನೆ ತಾನೇ ಇನ್ನೂ ಮೆಸೇಜ್ ಮಾಡಿದ್ದೀನಿ, ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ. ಚೇತು, ದಯವಿಟ್ಟು ಯಶ್ ಸರ್ದು ಒಂದೇ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸಪ್ಪ, ಚೂರ್ ಮಾತಾಡ್ಬೇಕು ಅವ್ರ ಹತ್ರ, ತುಂಬಾ ಹೆಲ್ಪ್ ಆಗುತ್ತೆ. ಹಾ, ಈಗ ಬಂದ್ರೆ ಈಗ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಿನಿಮಾ, ಆ ಅದೇ ಕತೆ. ಹೌದು, ಅದೇ ಕತೆ. ಅದು ಅಲ್ಲಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಟ್ರಾವೆಲ್ ಆಗಿದೆ. ಬಟ್ ಇವತ್ತು ಆ ಕತೆ ಶುರುವಾಗಿದೆ, ಇವತ್ತಿಂದ ಶೂಟ್ ಮಾಡ್ತಾ ಇದ್ದೀವಿ. ನಾವು ಹೇಳ್ದಂಗೆ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ಗೆ ನಿಜವಾಗ್ಲೂ ಈ ಸಿನಿಮಾ ಬರುತ್ತೆ. ಈ ಸಿನಿಮಾ ಬಗ್ಗೆ ಕ್ಯಾಮ್ರಾಮನ್ ಮಾತಾಡ್ತಾರೆ. Thank you sir.
ಇದಕ್ಕೆ ಮುಂಚೆ ನಾನೊಂದು ಐದು ಸಿನಿಮಾ ಅಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ. ಸೊ ಡೈರೆಕ್ಟ್ರು ಥ್ರೂ ಕಾಂಟ್ಯಾಕ್ಟ್ ನನ್ನ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಮಾತಾಡಿ, ನಾವು ಇದಕ್ಕೆ ಮುಂಚೆನೂ ಬೇರೆಯವ್ರ ಹತ್ರ ಮಾತಾಡಿ, ನಾವು ಕೂತ್ ಮಾತಾಡಾಗ ಒಂದು ರ್ಯಾಪೋ ಸೆಟ್ ಆಗುತ್ತೆ ನಮಗೆ, ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು, ಅವ್ರಿಗೂ ಅನ್ಸಿ, ಸರಿ ನೀವೇ ನಾವೇ ಮಾಡೋಣ, ವರ್ಕ್ ಮಾಡೋಣ ಅಂತ ಹೇಳಿ, ಕತೆ ಎಲ್ಲ ಒಂದು ಎರಡು ಸತಿ ಕೂತು ಡಿಸ್ಕಷನ್ಸ್ ಎಲ್ಲ ಮಾಡಿ, ಸರಿ ಇದು ಆಕ್ಚುಲಿ ಇನ್ನೂ ಪೂಜೆ ಮುಂಚೆನೇ ಆಗ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಇವತ್ತು ಅನ್ಕೊಂಡಿದೀವಿ ಪೂಜೆ. ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್, ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ. We need all blessings ಎಲ್ಲರಿಗೂ. Thank you.
ಮಾಡುವಂತ ಸಾಂಗು, ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಶ್ರೀ. ನಾನು ಮೂಲತಃ ಭದ್ರಾವತಿಯವಳು. ಫಸ್ಟು ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ, ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಾವಿರಾರು ಕೋ- ನೂರಾರು ಕೋಟಿ ಜನಗಳ ಆಸೆನ, ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ.
ಆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾಸಂ ಕರ್ತ ಗುರುಕರ್ತ ಹರಿಕರ್ತ ಅಂತ. ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ. ಆ, ನಿಮಗೆಲ್ಲ ಗೊತ್ತೇ ಇದೆ, ಡೈರೆಕ್ಟ್ರು ಒಂದು ಸಿಚುಯೇಷನ್ ನ ಹೇಳ್ತಾರೆ, ಅದ್ರ ಎಮೋಷನ್ಸ್ ನ ಅರ್ಥ ಮಾಡ್ತಾರೆ. ಇದ್ರಲ್ಲಿ ಆಕ್ಚುಲಿ ಏನಾಯ್ತು ಅಂದ್ರೆ, ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದ್ದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು ನಾಲ್ಕು ಲೈನ್ ಕಾರಣ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಒಪ್ಪಿಗೆ ಇದ್ರೆ. ಎಲ್ಲರ ಹೃದಯ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಂಡ್ರೆ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬಡ್ಕೊಳತ್ತೆ. ನನ್ಗೆ ಅಪ್ಪನೂ ದೇವ್ರೆ, ಅಪ್ಪುನೂ ದೇವ್ರೆ. ಅಪ್ಪ ನಂಗೆ ಜನ್ಮ ಕೊಟ್ರು, ಅಪ್ಪು ನಂಗೆ ದೃಷ್ಟಿ ಕೊಟ್ರು. ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ. ಇದೇ ನಾಲ್ಕು ಲೈನ್ ನಾನು ಬರೆದು ಇದು ಕಂಟಿನ್ಯೂ ಆಗಿದೆ. ಮಿಕ್ಸಿಂಗ್ ಲೆವೆಲ್ ಅಲ್ಲಿ ತನಕ ಬಂದಿದೆ, ಮಾಸ್ಟರಿಂಗ್ ಮಿಕ್ಸಿಂಗ್ ಆಗ್ತಾ ಇದೆ. ಆ, ಈ ನಾಲ್ಕು ಲೈನ್ ನಾನು ಬರ್ಕೊಟ್ಟೆ, ಸರಿಗೆ ಇಷ್ಟ ಆಯ್ತು. ಆ, ನನಗೆ ಈ- ಇಂಥ ಸಣ್ಣ ಪ್ರತಿಭೆ, ನಾನು ಇನ್ನೂ ಕಲಿತಾ ಇರುವಂತ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್. ಕಣ್
ಹಾಯ್, ನಾನು ನಿಮ್ಮ ಸರಿಗಮಪ ಜ್ಞಾನ ಗುರುರಾಜ್. ನನಗೆ ಫಿಲಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಅನುಶ್ರೀ ಅಕ್ಕಂಗೆ thank you. ಮತ್ತೆ ನನಗೆ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಫಿಲಮ್ ಅಂದ್ರೆ ನಂಗೆ ಬಂದಿತ್ತು ಭಾಗ್ಯ. Thank you.
ಕೇಳ್ಕೊತೀನಿ. ಇದ್ರಲ್ಲಿ ತುಂಬಾ ಚೆನ್ನಾಗಿ ಔಟ್ಪುಟ್ ಬರುತ್ತೆ, ತುಂಬಾ ಬೇರೆ ಲೆವೆಲ್ಗೆ ಪ್ಲಾನ್ ಮಾಡ್ಕೊಂಡಿದೀವಿ. ಆ, ಅದ್ರ ಬಗ್ಗೆ ನಮ್ಗೆ ನಮ್ಮ ವಿಜುವಲ್ ಎಫೆಕ್ಟ್ಸ್ ಸೂಪರ್ವೈಸರ್ ಇರುತ್ತೆ ಸರ್, ಇರುತ್ತೆ ಸರ್, ಇರುತ್ತೆ. ಹಾಂ ಸರ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ್, ಇದು ಮುಗಿಸ್ಬಿಡ್ಲಿ.
ಸಿನಿಮಾ ಮತ್ತೆ ಡೈರೆಕ್ಟ್ರು ಅವರ ಫ್ರೆಂಡ್ಶಿಪ್ ಹೆಚ್ಚು ಕಮ್ಮಿ ಹನ್ನೆರಡು ವರ್ಷದಿಂದ ಹಳೆ. ನಾನು ಒಂದ್ ಕಡೆ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ಬೇಕಾದ್ರೆ ತ್ರೀ ಡಿ ಅನಿಮೇಷನ್ಸ್ ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರ ನನ್ನ ಜೊತೆ ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡ್ಬೇಕು ಅಂತ ತುಂಬಾ ಇದರಲ್ಲಿದ್ರು. ಅದು ಅಷ್ಟು ವರ್ಷದಿಂದ ನಾವು ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ, ಆಮೇಲೆ ನಮ್ಮ ಕುಶಲೋಪಚಾರಗಳನ್ನ ವಿಚಾರಿಸ್ಕೊಂತ ಇದ್ವಿ. ಅದು ಇವಾಗ ಏನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡ್ಬೇಕು ಅಂತ ಶುರು ಮಾಡಿದ್ವಿ. ಅವರು ತುಂಬಾ ಕಡೆ ಅವರು ಬ್ಯುಸಿ ಆಗಿದ್ರು ಇಷ್ಟು ವರ್ಷ, ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ, ಈಗ ಇಲ್ಲ, ಎಲ್ಲರೂ ಸೇರ್ಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ, ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕೂತು ಆ, ಹೆಂಗ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಎಲ್ಲ ರೆಡಿ ಆಗಿದೆ. ಈಗ ತುಂಬಾ ಹೈ ಎಂಡ್ ಆಗಿ ಕ್ವಾಲಿಟಿ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ. ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳೆಲ್ಲ ಅದು ರೆಡಿ ಆಗಿದೆ. ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅದಿನ್ನು ತುಂಬಾ ದೊಡ್ಡದಾಗಿ ರೆಡಿ ಆಗುತ್ತೆ. ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಪ್ಲಾನ್
ಮಂಜುನಾಥ್ ಅಂತ, ಮೂಲತಃ ದಾವಣಗೆರೆ ಅವನು. ಮೊದಲು ಸಿನಿಮಾ ರಂಗಕ್ಕೆ ಬಂದಾಗ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದೆ. ಅದಾದಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾ ಇದ್ದೆ. ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ. ಅವರೇ ನನಗೆ ಡಿಸ್ಟ್ರಿಬ್ಯೂಷನ್ದೆಲ್ಲ ಕಲ್ಸ್ಕೊಟ್ಟಿದ್ದು, ಸಪೋರ್ಟಿವ್ ಆಗಿ ನಿಂತಿದ್ದು. ಸೂರ್ಯ ಅವ್ರದ್ದು ನಂದು ಅರೌಂಡ್ ಫಿಫ್ಟೀನ್ ಇಯರ್ಸ್ ಫ್ರೆಂಡ್ಶಿಪ್ಪು. ಅವ್ರ ಸಿನಿಮಾ ರಂಗಕ್ಕೆ ಬರೋಕ್ಕಿಂತ ಒನ್ ಇಯರ್ ಬ್ಯಾಕೇ ನಾನು ಬಂದಿದ್ದೆ. ಟೂ ತೌಸಂಡ್ ನೈನಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದೆ. ಟೂ ತೌಸಂಡ್ ಟೆನ್ನಿಂದ ಸೂರ್ಯ ಅವ್ರ ಪರಿಚಯ ಆಗಿದ್ದು. ಹದಿನೈದು ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ. ತುಂಬ ಸಫರು ಪಟ್ಟಿದ್ದಾರೆ, ಕಷ್ಟನೂ ಪಟ್ಟಿದ್ದಾರೆ. ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ, ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನ್ಸ್ಕೊಂಡಿದ್ದಾರೆ. ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಕತೆ ಆ ಥರ ಇದೆ. ಅದು ಫುಲ್ ಕತೆ ಹೇಳಿಲ್ಲ ನನಗೆ, ನನಗೂ ಆನ್ಲೈನ್ ಹೇಳಿರೋದು, ಅಪ್ಪಾಜಿ ನೀನು ಶೂಟಿಂಗಲ್ಲೇ ಎಲ್ಲ ನೋಡಿ ಇದು ಮಾಡು ಅಂತ. ಅದರಲ್ಲೂ ಒಂದು ಕ್ವಶನ್ ಕೇಳಿದ್ರು, ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂತ. ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತ. ಅದಕ್ಕೆ ಇಲ್ಲ, ನೀನು ಆಮೇಲೆ ಶೂಟಿಂಗ್ ಎಲ್ಲ ಆದ್ಮೇಲೆ ಇದು ಮಾಡ್ತೀನಿ ಅಂತ. ಅಲ್ಲ, ನಾನು ಅದಕ್ಕೆ ಅಂದೆ, ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲ ಅಂತ. ಅದಕ್ಕೆ ನೀನೇ ಬೇಕಾ ಅಂತ ಕೇಳಿದ್ರು ಅವರು. ಹಂಗೆ ಟ್ರಾವೆಲ್ ಮಾಡಿದೀವಿ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ತೀನಿ.
ಬಂದ್ಬಿಟ್ಟು ಸಾರಾಂಶ ಕೊಡಿ ಅಂತ. ನಂಗೆ ಅವಾಗ ನಿಜವಾಗ್ಲೂ ಅನಿಸ್ತು, ಓಕೆ ಸಿನಿಮಾ ನಾನ್ ಮಾಡ್ತಿರೋ ಹೊರಟಿರೋದೇನೋ, ನಾನು ಹೇಳಕ್ ಹೊರಟಿರೋ ಮೆಸೇಜ್ ತುಂಬಾ ಸ್ಟ್ರಾಂಗ್ ಆಗಿ ರೀಚ್ ಆಗುತ್ತೆ ಅನ್ನೋದು ಫಸ್ಟ್ ಅಲ್ಲೇ ಫಿಕ್ಸ್ ಆಗೋಯ್ತು ನಂಗೆ. ಅದಾದ್ಮೇಲೆ ನಾನು ಹೋಗಿ ಅವ್ರಿಗೆ ಒನ್ಲೈನ್ ಕೊಟ್ಟೆ. ಆ ಒನ್ಲೈನ್ ಕೊಟ್ಟಾಗ ನಂಗೆ ಡಿಸೈಡ್ ಆಗಿದ್ದು ಫುಲ್ ಕತೆ, ಒಂದ್ ಬ್ಯೂಟಿಫುಲ್ ಪ್ರೆಸ್ ಮೀಟ್ ಮಾಡಿ ಫುಲ್ ಕತೆನ ಹೇಳ್ಬಿಡೋಣ, ಕತೆ ಹೇಳಿ ಸಿನಿಮಾ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಫಿಕ್ಸ್ ಆದಾಗ ಅವಾಗ ನಂಗೆ ತಡೆದಿದ್ದು ಪ್ರದೀಪ್ ಪ್ರದೀಪ್ ಅವರು, ಅಪ್ಪಾಜಿ ಬೇಡ ಕತೆ ಹೇಳ್ಬೇಡ ನೀನು, ಸೀರಿಯಸ್ಲಿ ಸರ್ ನಾನು ಹೆಚ್ಚು ಕಡಿಮೆ ಅಂದ್ರೆ ಇವರು ಇದೆಲ್ಲ ಇದ್ದೇ ಇರುತ್ತೆ, ಬಟ್ ನಾವು ಫಸ್ಟ್ ಆ ಟೈಟ್ಲ್ನ ಅನ್ಕೊಂಡಾಗ್ಲೇ ನಮಗೆ ಆ ದೊಡ್ಡ ಭಾರ ಇದೆ, ಆ ಭಾರನ ನಿಭಾಯಿಸ್ಬೇಕು, ಅದನ್ನ ರೀಚ್ ಮಾಡಿಸ್ಬೇಕು. ಆಯ್ತು ಸರ್, ಎಲ್ಲ ಎಲ್ಲ ಕೊಟ್ಟಾಯ್ತು, ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಾಯ್ತು, ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆ, ಅಧ್ಯಕ್ಷರೆಲ್ಲ ಬರ್ಬೇಕಿತ್ತು, ಏನೋ ಬಿಸಿ ಇರೋದ್ರಿಂದ ಬರಕ್ ಆಗಿಲ್ಲ ಅವ್ರಿಗೆ. ಈ ಈ ಸಿನಿಮಾದಲ್ಲಿ ಸರ್ ಪ್ರತಿಯೊಬ್ರು ಇಲ್ಲಿ ಇರೋರೆಲ್ಲ ಹೊಸಬ್ರು ಸರ್. ಯಾಕೆ ಹೊಸಬ್ರನ್ನೇ ಹುಟ್ ಮಾಡ್ತಾ ಇದೀವಿ ಅಂದ್ರೆ ನಮಗಿಲ್ಲಿ ಸ್ಟಾರ್ಡಮ್ ಅವಶ್ಯಕತೆ ಇಲ್ಲ ನಿಜವಾಗ್ಲು. ಯಾಕೆಂದ್ರೆ ಆ, ಒಂದು ಹೆಸರಲ್ಲೇ ಒಂದ್ ದೊಡ್ಡ ಸ್ಟಾರ್ ಇದೆ. ಆ ಆ ಪವರ್ ಸ್ಟಾರ್ ಜೊತೆ ಈ ಹೊಸ ಸ್ಟಾರ್ಗಳೆಲ್ಲ ಬರ್ಲಿ, ಅವ್ರ ಕತೆಗಳು ಮಾಡ್ಲಿ, ಅವ್ರ ಕೆಲಸ ಮಾಡ್ಲಿ, ಅವ್ರೇನೋ ಹೊರಗಡೆ ಬರ್ಲಿ ಅಂತ ಸರ್. ಈಗೆಲ್ಲ ನಿಜವಾಗ್ಲೂ ನಾನು ಹೇಳ್ತಾ ಇದ್ದಾರೆ ಸಿನಿಮಾ ಇಂಡಸ್ಟ್ರಿ ಕತೆ ಹೆಂಗಿದೆ. ನಾನು ಮೊನ್ನೆ ಇನ್ವಿಟೇಷನ್ ಕೊಡಕ್ ಹೋದಾಗ್ಲೂ ಹಿಂಗೆ ಯಾರೋ ಒಬ್ರು ಸಿನಿಮಾಗಳೆಲ್ಲ ಯಾಕೆ ಮಾಡ್ತೀರಯ್ಯ, ಎಲ್ಲಿ ಓಡ್ತಾರೆ ಸಿನಿಮಾಗಳು ಅಂದ್ರೆ. ಈಗ ಸರ್ ಆರ್ ಸಾವಿರ ಜನ ಇದಾರೆ ಸಿನಿಮಾ ನಂಬ್ಕೊಂಡು ಕೆಲಸ ಮಾಡ್ತಿರೋರು. ಅವರೆಲ್ಲ ಹೆಂಗೆ, ಅವರೆಲ್ಲ ಹೆಂಗ್ ಬದುಕ್ಬೇಕು? ಇದಕ್ಕೆಲ್ಲ ಸರ್ ಸ್ಟಾರ್ಟ್ಅಪ್ ಹೊಸಬ್ರು ಮಾಡ್ಬೇಕು. ಸೀರಿಯಸ್ಲಿ ಹೇಳ್ತೀನಲ್ಲ ಸರ್, ಸ್ಟಾರ್ಗಳು ನಿಮಗೆ ಗೊತ್ತು, ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ತುಂಬಾ ಟೈಮ್ ತಗೋತಾರೆ, ಸಿನಿಮಾ ಮಾಡ್ತಾರೆ, ಎರಡು ವರ್ಷಕ್ಕೊಂದ್ಸರಿ ಮಾಡ್ತಾರೆ, ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಬಟ್ ಅದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಸರ್?
ಹೊಸಬ್ರುಗಳು ಬರಬೇಕು, ಒಳ್ಳೊಳ್ಳೆ ಕತೆಗಳು ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು. ಬರೀ ಸಿನಿಮಾಗಳನ್ನ ಮಾಡಿದ್ರೆ ಅಲ್ಲ, ಸಿನಿಮಾ ಗೆಲ್ಬೇಕು. ಈಗ ಈ ಸರ್ ಈಗ ತುಂಬಾ ಕಷ್ಟ ಇದೆ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದೊಂದು ಕತೆ ಮಾಡ್ಕೊಂಬಿಟ್ಟು ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಆ ಕತೆನ ಸಿನಿಮಾ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಅವ್ನು ಹೆಚ್ಚು ಕಡಿಮೆ ಆ ಈ ವಯಸ್ಸಾದ್ಮೇಲೆ ಒಂದು ಕೊನೆ ಘಟ್ಟ ಕಾಣೋದು ಗೊತ್ತಾ, ಎಲ್ಲ ಹೋಯ್ತಪ್ಪ ಮುಗೀತು, ನಮ್ ಲೈಫೇ ಇಲ್ಲ, ಆ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಬಟ್ ನಾನು ಇವತ್ತು ಹೇಳ್ತಾ ಇದೀನಿ ಸರ್, ಈಶ್ ಮೈರಾ ಪ್ರೊಡಕ್ಷನ್ ಇದು ತುಂಬಾ ಬ್ಯೂಟಿಫುಲ್ ಪ್ಲಾನ್ ಮಾಡಿದೀವಿ. ಅದೇನ್ ಪ್ಲಾನು ಅಂತ ನೆಕ್ಸ್ಟ್ ನಿಜವಾಗ್ಲೂ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತೀವಿ. ಬ್ಲೈಂಡ್ ಆಗಿರ್ತಾಳೆ ಅವಳು, ಬ್ಲೈಂಡ್ ಆಗಿರ್ತಾಳೆ. ಅವಳಿಗೆ ಪವರ್ ಸ್ಟಾರ್ ಅಂದ್ರೆ ತುಂಬಾ ಇಷ್ಟ. ಆ ಪ್ರೀತಿ, ಆ ಅಭಿಮಾನಕ್ಕೋಸ್ಕರ ಆ ನೇತ್ರದಾನ ಮಾಡಿದಾಗ ಅವಳು ಒಂದು ಪಾರ್ಟ್ ಅಲ್ಲಿ ಅವಳಿಗೆ ಆ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿ ಸಿಕ್ಕಾಗ ಅಪ್ಪುದೊಂದು ಕಲ್ಲಿನ ವಿಗ್ರಹ ಮಾಡಿಸ್ಬೇಕು ಅಂತ ಹೊರಡ್ತಾಳೆ. ಸರ್, ನಾನು ತುಂಬಾ ಜನ ಕೇಳಿದ್ದೀನಿ, ಅಪ್ಪು ಸರ್ ಕಲ್ಲಿನ ವಿಗ್ರಹ ಮಾಡಕ್ಕೆ ತುಂಬಾ ಜನ ಭಯ ಭಯ ಪಡ್ತಾರೆ. ಯಾಕೆಂದ್ರೆ ಆ ಕ್ಯಾರೆಕ್ಟರ್ನ ಆ ಕಲ್ಲಲ್ಲಿ ಕೆತ್ತೋದು ತುಂಬಾ ಕಷ್ಟ. ತುಂಬಾ ಜನಕ್ಕೆ ಮೀಟ್ ಮಾಡಿದ್ದೀನಿ. ಕೊನೆಯದಾಗಿ ನಮಗೆ ಕಂಡಿದ್ದು ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವರಿಗೆ ಭೇಟಿ ಮಾಡಕ್ ತುಂಬಾ ಪ್ರಯತ್ನ ಪಡ್ತಿದೀವಿ, ಆಗಿಲ್ಲ. ಹಂಗೆ ಚಿಕ್ಕ ಹುಡುಗಿ ಅನು ಕಲ್ಲಿನ ವಿಗ್ರಹ ಮಾಡ್ಬೇಕು ಅಂತ ಹುಡುಕೊಂಡು ಹೋಗ್ತಾಳೆ ಒಬ್ಬ ಶಿಲ್ಪಿನ. ಆ ಶಿಲ್ಪಿನ ಹುಡುಕೊಂಡು ಹೋಗಿ ಆ ಶಿಲ್ಪಿನ ಮೋಟಿವೇಟ್ ಮಾಡಿ ತುಂಬಾ ಕಷ್ಟಪಟ್ಟು ತುಂಬಾ ಕಷ್ಟಪಟ್ಬಿಟ್ಟು ಏನೇನೋ ಮಾಡಿ ಆ ಕಲ್ಲನ್ನ ಕೆತ್ತನೆ ಮಾಡೋ ತರ ಅನು ಮಾಡ್ತಾಳೆ. ಆ ಪ್ರೀತಿ, ಆ ಅಭಿಮಾನಕ್ಕೆ ಆ ಸೃಷ್ಟಿಯಾಗಿರೋ ಕಲ್ಲಿನ ಶಿಲೆಗೆ ಜೀವ ಕಳೆ ಬರುತ್ತೆ ಸರ್. ಇದು ಕಥೆ ಆಗಿರುತ್ತೆ.